ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಆಸೆ ಸೀರಿಯಲ್ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಸಪೋರ್ಟ್ ನಮಗೆ ತುಂಬ ಮುಖ್ಯ. ಮೊದಲಿಗೆ ರವಿ ಮತ್ತು ಶ್ರುತಿ ತಿಂಡಿ ತಿನ್ನಬೇಕಾದ್ರೆ ಇಬ್ಬರು ಪೂರಿ ತುಂಬ ಚೆನ್ನಾಗಿದೆ, ನೀವು ತುಂಬ ಚೆನ್ನಾಗಿ ತಿಂಡಿ ಮಾಡ್ತೀರಾ, ಮತ್ತು ನೀವು ಒಂದು ಹೋಟೆಲ್ ಸ್ಟಾರ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ಬೆಳೀತೀರಾ ಅಂತಿದ್ದಾಗ ಶಾಂತಿ ಬಂದು ಅವಳ ಅಂತ ವ್ಯಂಗ್ಯವಾಗಿ ಮಾತಾಡ್ತಿರ್ತಾಳೆ. ಅವಳು ಬಂದು ತಿಂಡಿ ತಿಂತಿರ್ತಾಳೆ. ರಂಗನಾಥ್ ಬಂದು ತಿಂಡಿ ತಿಂದು ಮೀನಾ ಬಗ್ಗೆ ಹೊಗಳ್ತಿದ್ದಾಗ ಶಾಂತಿ ಉರ್ಕೋತಿರ್ತಾಳೆ. ಮನೋಜ್ ಮತ್ತು ರೋಹಿಣಿ ಬಂದು, ಮೀನವರೇ ಯಾಕೆ ಬರೀ ಒಂದೇ ತಿಂಡಿ ಮಾಡಿದ್ದೀರಾ, ಅದು ಪೂರಿನೇ ಮಾಡಿದ್ದೀರಾ, ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಲ್ವಾ, ಇದು ನಿಮಗೆ ಮತ್ತು ನಿಮ್ಮ ಗಂಡನಿಗೆ ಸರಿ ಅಂತಾಳೆ. ಅಷ್ಟರಲ್ಲಿ ಸೂರ್ಯ ಬಂದು, ಹೌದು ಇದು ನಮಗೆ ಸರಿ, ಪುರೋಹಿತರು ಹೇಳಿಲ್ವಾ ನೀವು ತಿಂಡಿನ ನೀವೇ ಮಾಡ್ಕೊಂಡು ತಿನ್ನಬೇಕು ಅಂದಾಗ ಶ್ರುತಿ, ಹೌದು ರೋಹಿಣಿ ಅಲ್ವಾ, ನೀವು ಸಪ್ಪೆ ಊಟ ಮಾಡಬೇಕು ಅಂತಾಳೆ. ಆಗ ಶಾಂತಿ, ಅಯ್ಯೋ ನಿನಗೆ ಗೊತ್ತಾಗಲ್ವಾ ಅಂತ ರೋಹಿಣಿಗೆ ಹೇಳಿಸ್ತಾಳೆ. ರಂಗನಾಥ್ ಪಾಪ ಕಣೆ ಅಂದಾಗ ಸೂರ್ಯ, ಅಪ್ಪ ಅವರ ಅಪ್ಪನಿಗೋಸ್ಕರ ಮಾಡಲಿ ಬಿಡಿ ಅಂತಾನೆ. ಮೀನಾ, ನಾನು ಉಪ್ಪು ಹಾಕದೆ ಗಂಜಿ ಮಾಡ್ಲಾ ಅಂದಾಗ ಸೂರ್ಯ, ಹೇ ಅವರೇ ಮಾಡ್ಕೋಬೇಕು ಸುಮ್ಮನಿರೆ ಅಂತಾನೆ. ಶಾಂತಿ, ರೋಹಿಣಿ ಹೋಗಿ ಗಂಜಿ ಮಾಡಿಕೊಂಡು ಕುಡಿ ಅಂದಾಗ ಬೇಡ ಅತ್ತೆ ಇವತ್ತು ಉಪವಾಸ ಇರ್ತೀನಿ ಅಂತಾಳೆ. ಮನೋಜ್ ಪೂರಿ ತಿನ್ನುವಾಗ ಸೂರ್ಯ, ಏ ಪೆಂಗ್ಯ ವ್ರತ ಇಬ್ಬರೂ ಮಾಡಬೇಕು, ಆಗಲೇ ಫಲ ಫಲ ಸಿಗೋದು ಅಂತಾನೆ. ಮನೋಜ್ ಹೊಟ್ಟೆ ಹಸಿತಿದೆ ಅಂದಾಗ ಸುಮ್ಮನೆ ಎದ್ದೇಳು ಅಂತಾನೆ. ಸೂರ್ಯ ಗಂಡ ಹೆಂಡತಿ ಬಗ್ಗೆ ಹೇಳ್ತಾನೆ, ಅವರಿಬ್ಬರು ಎಷ್ಟು ಅನ್ಯೋನ್ಯವಾಗಿರಬೇಕು, ಮತ್ತು ಗಂಡ ಉಪವಾಸ ಮಾಡಿದ್ರೆ ಹೆಂಡ್ತಿನೂ ಮಾಡಬೇಕು, ಹೆಂಡ್ತಿ ಉಪವಾಸ ಮಾಡಿದ್ರೆ ಗಂಡನೂ ಮಾಡಬೇಕು ಅಂತ ಹೇಳ್ತಿರ್ತಾನೆ. ಶಾಂತಿ ಮನೋಜ್ಗೆ, ನೀವು ಅವಳ ಜೊತೆ ಸೇರಿ ನಿನ್ನ ಮಾವ ಜೈಲಿಂದ ಬೇಗ ಬರಲಿ ಅಂತ ಉಪವಾಸ ಮಾಡು ಅಂತಾಳೆ. ಸೂರ್ಯ ಪೂರಿ ತಿಂದು ಸೂಪರ್ ಆಗಿದೆ ಅಂತ ತಿಂತಾನೆ. ರೋಹಿಣಿ ಹೋಗ್ತೀನಿ ಅತ್ತೆ ಅಂತ ಹೇಳಿ ಹೊರಡ್ತಾಳೆ. ರಂಗನಾಥ್ ಪಾಪ ಕಣೆ ಅವಳು ಅಂದಾಗ ಸೂರ್ಯ, ಹೀಗೆಲ್ಲ ಮಾಡಿದ್ರೇ ಮಲೇಷ್ಯಾದಿಂದ ಬರೋದೆಲ್ಲ ಬಂದು ಸೇರೋದು ಅಂದಾಗ ಶಾಂತಿ ಹೌದು ಅನ್ನೋ ಥರ ತಲೆ ಆಡಿಸ್ತಿರ್ತಾಳೆ. ಸೂರ್ಯನಿಗೆ ಛಾಯಾ ಕಾಲ್ ಮಾಡಿ ಬನ್ನಿ ಅಂತಾಳೆ. ಆಗ ಸೂರ್ಯ ಹೊರಡ್ತೀನಿ ಅಪ್ಪ, ನನಗೆ ಟೈಮ್ ಆಯಿತು, ಕಸ್ಟಮರ್ ಕಾಯ್ತಿರ್ತಾರೆ ಅಂತ ಹೊರಡ್ತಾನೆ. ಸೂರ್ಯ ಛಾಯೆಗೆ ಒಂದು ಕಡೆ ಡ್ರಾಪ್ ಮಾಡ್ತಾನೆ. ಐದು ನಿಮಿಷ ಬರ್ತೀನಿ ಅಂತ ಹೋಗ್ತಾಳೆ. ಛಾಯಾ ಏಜೆನ್ಸಿಲಿ ಹೋಗಿ ನನ್ನ ಟಿಕೆಟ್ ಬುಕ್ ಆಗಿದೆಯಾ ಅಂತ ಕೇಳಿದಾಗ ಅಲ್ಲಿ ಇರೋರೊಬ್ಬರು ಮನೋಜ್ ಮತ್ತು ರೋಹಿಣಿ ಅನ್ನೋರು ನಿಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡಿದ್ರು ಅಂದಾಗ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ರಾ ಅಂತಾಳೆ. ಇಲ್ಲ, ನಿಮ್ಮ ಅಜ್ಜಿ ತೀರ್ಕೊಂಡಿದ್ದಾರೆ ಅಂತ ಹೇಳಿದ್ರು ಅಂದಾಗ ಅದೆಲ್ಲ ಸುಳ್ಳು, ಅವರು ಫ್ರಾಡ್, ಹಾಗೆಲ್ಲ ಏನೂ ಕೊಡಬೇಡಿ, ಅವರೆಲ್ಲ ಫ್ರಾಡರ್ಸ್ ಚೀಟರ್ಸ್ ಅಂತ ಹೇಳಿ ನಂಬರ್ ಕೊಡಬೇಡಿ ಅಂತ ಹೋಗ್ತಾಳೆ. ಸೂರ್ಯ ಎಲ್ಲಿಗೆ ಅಂದಾಗ ನೀವು ಹೋಗ್ತಾ ಇರಿ ನಾನು ಹೇಳ್ತೀನಿ ಅಂತಾಳೆ. ಛಾಯಾ ಪಾರ್ಲರ್ಗೆ ಹೋಗೋದಕ್ಕೆ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಫಸ್ಟ್ ಹೋಗ್ತಿದ್ವಲ್ಲ ಪಾರ್ಲರ್ ಅಂದಾಗ ಆ ಫ್ರೆಂಡು ಅಯ್ಯೋ ಆ ಪಾರ್ಲರು ಈಗ ಮುಚ್ಚಿದ್ದಾರೆ ಅಂದಾಗ ಅಯ್ಯೋ ಅಂತಿರ್ತಾಳೆ. ಆಗ ಸೂರ್ಯ ನನಗೆ ಗೊತ್ತಿರೋ ಒಂದು ಪಾರ್ಲರ್ ಇದೆ, ಅಲ್ಲಿ ನನಗೆ ಗೊತ್ತಿರೋರೇ ಕೆಲಸ ಮಾಡ್ತಿದ್ದಾರೆ, ನೀವು ಹ್ಞೂ ಅಂದರೆ ಅಲ್ಲಿಗೆ ಹೋಗೋಣ ಅಂದಾಗ ಸೂರ್ಯ ಸೂರ್ಯ ರೋಹಿಣಿ ಪಾರ್ಲರ್ ಹತ್ತಿರ ಬಿಟ್ಟು ಹೋಗ್ತಾನೆ. ಮೇಡಮ್ ಇಲ್ಲೇ ಅವರು ಮಾ ಕೆಲಸ ಮಾಡೋದು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ಹೊರಡ್ತಾನೆ. ಛಾಯಾ ಪಾರ್ಲರ್ ಒಳಗೆ ಬಂದಾಗ ಛಾಯನ ನೋಡಿ ರೋಹಿಣಿಗೆ ಶಾಕ್ ಆಗುತ್ತೆ. ಅವಳು ಹಾಗೆ ನಿಂತಿರ್ ನಿಂತು ಬಿಡ್ತಾಳೆ. ಛಾಯಾ ಅಯ್ಯೋ ಅಂದಾಗ ಮ್ಯಾಮ್ ಕೂತ್ಕೊಳ್ಳಿ ಅಂತಾಳೆ. ಛಾಯಾ ಫೇಶಿಯಲ್ ಒನ್ ಅವರಲ್ಲಿ ಮುಗಿಯುತ್ತಾ ಅಂದಾಗ ರೋಹಿಣಿ ಮುಗಿಯುತ್ತೆ ಅಂತಾಳೆ. ಈ ಊರಲ್ಲಿ ತುಂಬ ಬಿಸಿಲು ಅಂದಾಗ ನೀವು ಯಾವ ಊರು ಅಂದಾಗ ನಾನು ಕೆನಡಾಯಿಂದ ಬಂದಿದ್ದೀನಿ, ಎರಡು ದಿನ ಆಗಿದೆ ಬಂದು ಮತ್ತೆ ಹೋಗ್ತಾ ಇದ್ದೀನಿ ಅಂತಾಳೆ ರೋಹಿಣಿ. ನಿಮ್ಮ ಹೆಸರು ಅಂದಾಗ ಛಾಯಾ ಅಂತ ಅಂತ ಹೇಳ್ತಾಳೆ. ಮೇಡಮ್ ನೀವು ರೆಸ್ಟ್ ಮಾಡ್ತಾಯಿರಿ, ಎರಡು ನಿಮಿಷ ಬರ್ತೀನಿ ಅಂತ ರೋಹಿಣಿ ಆಚೆ ಬಂದು ಅಲ್ಲಿ ಸ್ಟಾಫ್ ಒಬ್ಬರನ್ನ ಹೋಗಿ ಅವ್ರನ್ನ ನೋಡ್ಕೊಳ್ಳಿ ಅಂತ ಕಳಿಸ್ತಾಳೆ. ಮತ್ತು ರೋಹಿಣಿ ಮನೋಜ್ಗೆ ಕಾಲ್ ಮಾಡಿ ಪಾರ್ಲರ್ಗೆ ಬನ್ನಿ ಅಂದಾಗ ಬರಲ್ಲ, ನಾನಿಲ್ಲಿ ಯಾರನ್ನೋ ಫೈನಾನ್ಸಲ್ಲಿ ದುಡ್ಡು ಕೇಳ್ತಾ ಇದ್ದೀನಿ, ಅವ್ರು ಕೊಡಲ್ಲ ಅಂದರು ಅಂದಾಗ ನೀವು ಕೆನಡಾಗೆ ಹೋಗಬೇಕಾದ್ರೆ ದುಡ್ಡು ಇಲ್ಲಿ ಅಡ್ಜಸ್ಟ್ ಆಗಿದೆ, ಮತ್ತು ನಿಮಗೆ ಕೊಡೋರೊಬ್ಬರು ಬಂದಿದ್ದಾರೆ ಬನ್ನಿ ಅಂತಾಳೆ. ನನಗೆ ಕೊಡೋರು ಪಾರ್ಲರ್ಗೆ ಬಂದಿದ್ದಾರಾ, ಯಾರು ರೋಹಿಣಿ ಅಂದಾಗ ಛಾಯಾ ಅಂತ ಹೇ ಛಾಯಾ ಬಂದಿದ್ದಾಳೆ ಅಂತ ಹೇಳಿದಾಗ ಅವನಿಗೆ ಶಾಕ್ ಆಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಇಷ್ಟ ಆಗಿದೆ, ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ ಫ್ರೆಂಡ್ಸ್. Thank you.